Samaya News ಗೆ ಮತ್ತೆ ಸ್ವಾಗತ. ಸಾಲಮನ್ನಾ ಅಭಿಯಾನವನ್ನ ಇವತ್ತು ನಾವು ಹಾಸನದಲ್ಲಿ ಹಮ್ಮಿಕೊಂಡಿದ್ದೀವಿ. ನಿನ್ನೆ ರಾಮನಗರದಿಂದ ಇವತ್ತು ಹಾಸನಕ್ಕೆ ಶಿಫ್ಟ್ ಆಗಿದೆ ಸಾಲಮನ್ನಾ ಆನ್ the spot ಅಭಿಯಾನ. ಇದಕ್ಕೆ ಈಗಾಗಲೇ ಸಾರ್ವಜನಿಕರಿಂದ ಒಳ್ಳೆಯ ಬೆಂಬಲ ಸಿಗ್ತಾ ಇದೆ. ಹಾಸನದಲ್ಲಿ ಹಾಸನದ ಅಂಬೇಡ್ಕರ್ ಭವನದಲ್ಲಿ ಇವತ್ತಿನ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಸಾಕಷ್ಟು ರೈತರು ಅಂಬೇಡ್ಕರ್ ಭವನಕ್ಕೆ ಆಗಮಿಸಿದ್ದಾರೆ. ಸಾಲಮನ್ನಾ ಆನ್ the spot ಅಭಿಯಾನದ ಸದುಪಯೋಗವನ್ನ ಪಡಿಸಿಕೊಳ್ಳೋದಕ್ಕೋಸ್ಕರ ಈಗಾಗಲೇ ಸಾಕಷ್ಟು ರೈತರು ಹಾಸನದಲ್ಲಿರುವಂತಹ ಅಂಬೇಡ್ಕರ್ ಭವನಕ್ಕೆ ಆಗಮಿಸಿದ್ದಾರೆ. ನಿನ್ನೆ ರಾಮನಗರದಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅಲ್ಲಿ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಹಾಸನಕ್ಕೆ ಈ ಅಭಿಯಾನವನ್ನ ಹಾಸನದಲ್ಲಿ ಮಾಡಲಾಗ್ತಾ ಇರುವಂತದ್ದು. ಅಂಬೇಡ್ಕರ್ ಭವನ ಈಗಾಗಲೇ ಎಲ್ಲಾ ರೀತಿಯಲ್ಲೂ ಸಿದ್ಧಗೊಂಡಿದೆ. ಇನ್ನೇನು ಕೆಲ ಹೊತ್ತಿನಲ್ಲೇ ಅಂದ್ರೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡಲಾಗುತ್ತೆ. ಈಗಾಗಲೇ ಸಾಕಷ್ಟು ರೈತರು ಅಂಬೇಡ್ಕರ್ ಭವನಕ್ಕೆ ಆಗಮಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಈಗ ನಮ್ಮ ಜೊತೆ ಅಂಬೇಡ್ಕರ್ ಭವನದಿಂದ ನೇರವಾಗಿ ಸಂಪರ್ಕದಲ್ಲಿ ಇರ್ತಾರೆ, ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಪ್ರಕಾಶ್, ಸಾಲಮನ್ನಾ ಆನ್ the spot ಅಭಿಯಾನ ನಿನ್ನೆ ರಾಮನಗರದಲ್ಲಿ ಆಯ್ತು, ಇವತ್ತು ಹಾಸನದ ಅಂಬೇಡ್ಕರ್ ಭವನದಲ್ಲಿ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಈಗಾಗಲೇ ಎಷ್ಟು ಮಂದಿ ರೈತರು ಬಂದಿದ್ದಾರೆ, ಕಾರ್ಯಕ್ರಮ ಎಷ್ಟೊತ್ತಿಗೆ ಶುರುವಾಗುತ್ತೆ, ಏನ್ ಹೇಳ್ತಿದ್ದಾರೆ ರೈತರು ಈ ಒಂದು ಅಭಿಯಾನದ ಬಗ್ಗೆ ಅಂತ ಪ್ರಕಾಶ್?
ರಜನಿ, ಈ ಕಾರ್ಯಕ್ರಮ ಇಂದು ಬೆಳಗ್ಗೆ ಒಂಬತ್ತುವರೆಗೆ ಕೂಡ ಕಾರ್ಯಕ್ರಮ ಆರಂಭವಾಗುತ್ತೆ. ಮತ್ತೆ ಆರಂಭವಾಗಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ಕೂಡ ಸಮಯ ಟಿವಿ ಕಡೆಯಿಂದ ರೆಡಿ ಮಾಡ್ಕೊಳ್ಳಲಾಗಿದೆ. ಹೀಗಾಗಿ ಆ ಸಮಯ ಟಿವಿಯ ಕಾರ್ಯಕ್ರಮವನ್ನು ನೋಡಿ ಇಲ್ಲಿನ ದಾನಿಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಅವರು ಈಗ ನಮ್ಮ ಜೊತೆಗಿದ್ದಾರೆ. ಹಾಸನದ ಬಿಜೆಪಿ ಮುಖಂಡರೇನಿದ್ದಾರೆ ಅವರು ಅಖಿಲ ಯೋಗೇಶ್ ಅಂತ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ಸಮಯ ಟಿವಿ ಕಾರ್ಯಕ್ರಮ ನೋಡಿ ನೀವು ರೈತರಿಗೆ ಒಂದು ದಾನ ಮಾಡ್ಲಿಕ್ಕೆ ಕೂಡ ಮುಂದಾಗಿದ್ದೀರಾ. ಮತ್ತೆ ಹಲವಾರು ಬಾರಿ ನೀವು ಹಾಸನ ನಗರದಲ್ಲಿ ಕುಡಿಯ ನೀರಾಗಿರ್ಬೋದು, ಮತ್ತೆ ಕೆರೆ ಅಂದ್ರೆ ಕೆರೆ ಹೂಳೆತ್ತುವಂತ ಕಾರ್ಯಕ್ರಮ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಸಾಮಾಜಿಕವಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ಯುವಕರಲ್ಲಿ ಒಂದು ಉತ್ಸಾಹ ಮೂಡುವಂತ ಕೆಲಸವನ್ನು ಕೂಡ ನೀವು ಮಾಡಿಸ್ತಾ ಇದ್ದೀರಿ. ಇವತ್ತು ಸಮಯ ಟಿವಿ ಒಂದು ಸಾಲ ಮನ್ನಾ ಆನ್ the spot ಆ ಕಾರ್ಯಕ್ರಮಕ್ಕೆ ನೀವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದೀರಾ. ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಯೋಗೇಶ್ ಅವರೇ?
ಸರ್, ಮೊದಲನೇದಾಗಿ ಸಮಯ ಟಿವಿ ಈ ತರ ಒಂದು ರೈತರ ಪರ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಮಾಡ್ತಿರೋಂಥ ಕಾರ್ಯಕ್ರಮಕ್ಕೆ ಸಮಯ ಟಿವಿಗೆ ನಾನು ಆಭಾರಿಯಾಗಿದ್ದೀನಿ ಮತ್ತು ಅಭಿನಂದನೆ ಕೂಡ ಸಲ್ಲಿಸ್ತೀನಿ. ಮತ್ತೆ ನಾನು ವಿಶೇಷವಾಗಿ ಹಾಸನ ಜಿಲ್ಲೆ ಬಗ್ಗೆ ಹೇಳೋದಾದ್ರೆ, ಇಡೀ ದೇಶದಲ್ಲಿ ವೈವಿಧ್ಯತೆ ಬೆಳೆ ಬೆಳೀತಕ್ಕಂಥ ರೈತರನ್ನ ಹೊಂದಿರತಕ್ಕಂಥ ಯಾವ್ದಾದ್ರು ಜಿಲ್ಲೆ ಇದ್ರೆ ಅದು ಹಾಸನ ಜಿಲ್ಲೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಕಾಫಿ ಬೆಳಿತೀವಿ, ಅಡಿಕೆ ಬೆಳಿತೀವಿ, ತೆಂಗು ಬೆಳಿತೀವಿ, ಆಲೂಗೆಡ್ಡೆ ಬೆಳಿತೀವಿ, ಏಲಕ್ಕಿ ಬೆಳಿತೀವಿ, ಮತ್ತೆ ಕುಕುಂಬರ ಏನು ನಮ್ದು ಸೌತೆಕಾಯಿ ಬೆಳಿತೀವಿ. ಈ ವಿಶ್ವದಲ್ಲಿ ಹಾಸನದ ಆಲೂಗೆಡ್ಡೆ ಮತ್ತೆ ಹಾಸನದ ಸೌತೆಕಾಯಿಗೆ ವಿಶೇಷವಾಗಿರ್ತಕ್ಕಂಥ ಬೇಡಿಕೆ, ಅದ್ಭುತವಾಗಿರ್ತಕ್ಕಂಥ ರುಚಿ ಹೊಂದಿರತಕ್ಕಂಥ ಒಂದು ಎರಡು ಪ್ರಮುಖವಾಗಿರ್ತಕ್ಕಂಥ ತರಕಾರಿಗಳು ಅದೆರಡುವೆ. ಇಂತಹ ಸಮಯದಲ್ಲಿ ಮತ್ತೆ ಮೂರು ಅಣೆಕಟ್ಟನ್ನ ಹೊಂದಿರತಕ್ಕಂಥ ಈ ಜಿಲ್ಲೆ, ಈ ಜಿಲ್ಲೆ ಕುಂತಿನಾಡು ಅಂತ ಕೂಡ ಕರೆಸ್ಕೊಳತ್ತೆ. ಯಾವತ್ತು ನಮ್ಮ ರೈತರು ಅರವಟ್ಟಲ್ಲಿ ಆ ಹಸ್ದು ಮಲಗಿರೋದನ್ನ ಇತಿಹಾಸದಲ್ಲಿ ಯಾವತ್ತು ನಮ್ಮ ರೈತರು ನೋಡಿರ್ಲಿಲ್ಲ. ಆದ್ರೆ ಈ ಮೂರು ವರ್ಷದ ಬರಗಾಲದಲ್ಲಿ ರೈತರು ಅತಿ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ. ಅಂತಹ ಸಂಗತಿಗೆ ನೀವು ಸ್ಪಂದಿಸಿ ನಮ್ಮ ಯಾರು ದಾನಿಗಳಿದ್ದಾರೆ, ಯಾರು ರೈತರ ಪರ ಆಲೋಚನೆ ಮಾಡ್ತಾರೆ, ಈಗ ಸಾಕಷ್ಟು ಜನ ವ್ಯಾಪಾರಸ್ಥರನ್ನ ನೀವು ಭೇಟಿ ಮಾಡಿ, ಮತ್ತೆ ಸಾಮಾಜಿಕ ಕಾಳಜಿ, ರೈತರ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥವ್ರನ್ನ ಭೇಟಿ ಮಾಡಿ ಆ ರೈತರಿಗೆ ಸಹಾಯ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದೊಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರಂತ ಒಂದು ಕಾರ್ಯಕ್ರಮನ ಮಾಡ್ತಿದ್ರಿ. ಇಂಥ ಕಾರ್ಯಕ್ರಮನ ನೋಡಿ ನಾವು ಕೂಡ ಸಹಾರಾ ಜನಸೇವಾ ಟ್ರಸ್ಟ್ ಅಂತ ಹೇಳಿ ನಾವು ನಮ್ಮ ಕುಟುಂಬದಿಂದ ಒಂದು ಟ್ರಸ್ಟ್ ನ ಮಾಡಿದ್ವಿ. ಸಹಾಯ ಮಾಡೋ ದೃಷ್ಟಿಯಿಂದ ಒಂದು ಟ್ರಸ್ಟ್ ಮಾಡಿದ್ವಿ. ಆ ಟ್ರಸ್ಟ್ ಮುಖಾಂತರ ನಾವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ವಿ. ಹಾಸನ ನಗರಕ್ಕೆ ಈ ಏನು ಕುಡಿಯೋ ನೀರಿನ ಅವ್ಯವಸ್ಥೆ ಆಗಿತ್ತು, ಶುದ್ಧವಾದ ಕುಡಿಯೋ ನೀರು ಬರ್ತಾ ಇರಲಿಲ್ಲ. ಸಾಕಷ್ಟು ಜನ ಜಾಂಡೀಸು ಮತ್ತೆ ಮಲೇರಿಯಾ, ಟೈಫಾಯ್ಡು ಈ ತರ ನೀರಿನಿಂದ ಬರ್ತಕ್ಕಂಥ ಏನು ರೋಗಗಳಿದ್ದೋ ಆ ರೋಗಗಳಿಗೆ ತುತ್ತಾಗ್ತಿದ್ರು. ಇದನ್ನ ನಾವು ಆಲೋಚನೆ ಮಾಡಿ ಇಂಥದಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಹಾರನ ಹುಡುಕ್ಬೇಕು ಅಂತ ಹೇಳಿ ನಾವು ಒಂದು ಸಹಾರಾ ಜನಸೇವಾ ಟ್ರಸ್ಟ್ ಅಂತ ಹೇಳಿ ನಾವು ಅದನ್ನ ಪ್ರಾರಂಭ ಮಾಡಿ ಒಂದು ದಿನಕ್ಕೆ ಎರಡು ಲಕ್ಷ ನೀರನ್ನ, ಶುದ್ಧ ಕುಡಿಯೋ ನೀರನ್ನ ಕೊಡಬೇಕು. ನಾವು ಸರ್ಕಾರದ ಮೇಲೆ.
ಆರಂಭವಾಗುತ್ತೆ. ಅದರಲ್ಲೂ ಹಾಸನದ ಅಂಬೇಡ್ಕರ್ ಭವನದಲ್ಲಿ. ರಜನಿ.
Thank you Prakash ಮಾಹಿತಿಗಾಗಿ. ತಾರೆ ವೀಕ್ಷಕರೇ, ಸಮಯ ಸಾಲಮನ್ನಾ ಆನ್ the spot ಅಭಿಯಾನವನ್ನ ಇವತ್ತು ಹಾಸನದಲ್ಲಿ ಹಮ್ಮಿಕೊಂಡಿರುವಂತದ್ದು ಈ ಒಂದು ಕಾರ್ಯಕ್ರಮವನ್ನ.
ಮಾಧ್ಯಮ ಇತಿಹಾಸದಲ್ಲೇ ವಿಭಿನ್ನ ಪ್ರಯತ್ನ. ನಿಮ್ಮ ಅಭೂತಪೂರ್ವ ಸ್ಪಂದನೆಗೆ ನಾವು ಚಿರಋಣಿ. ನಿಮ್ಮ ಬಳಿಯೇ ಬರಲಿದೆ Samaya News. ನಿಮ್ಮ ಊರಿಗೆ ಬಂದು ಸಾಲಮನ್ನಾ ಚೆಕ್ ವಿತರಣೆ. ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿದೆ ಕಾರ್ಯಕ್ರಮ. ಗಾಂಧಿ ಭವನದಲ್ಲಿ ನಡೆಯಲಿದೆ ಆನ್ the spot cheque ವಿತರಣೆ. ಸಾಲಮನ್ನಾ ಆನ್ the spot, ಸ್ಥಳ ಮಂಡ್ಯದ ಗಾಂಧಿ ಭವನ. ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
ಸಾಲಮನ್ನಾ ಆನ್ the spot ಹಾಸನದ ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ಇಷ್ಟು ದಿನ ಸ್ಟುಡಿಯೋದಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು. ನೀವು ನೋಡ್ತಾ ಇದ್ರೆ Samaya News ಅಲ್ಲಿ ಕಳೆದ ಬಹಳಷ್ಟು ದಿನಗಳಿಂದ ಆನ್ the spot ಸಾಲಮನ್ನಾ ಅಭಿಯಾನವನ್ನ ನಡೆಸಲಾಗ್ತಾ ಇತ್ತು. ಬಹಳಷ್ಟು ಜನ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನ ಪಡ್ಕೊಂಡಿದ್ರು, ಬಹಳಷ್ಟು ಜನ ರೈತರು ಚೆಕ್ ಅನ್ನ ಪಡ್ಕೊಂಡಿದ್ರು. ಆದ್ರೆ ನಾವು ಇಡೀ ರಾಜ್ಯಕ್ಕೆ ಈ ಒಂದು ಉಪಯೋಗ ಪಡ್ಕೊಳ್ಳುವಂತಹ ಒಂದು ಅವಕಾಶವನ್ನ ಕೊಟ್ಟಿದ್ರು. ಹಾಗಾಗಿ ರಾಜ್ಯದ ಮೂಲೆ ಮೂಲೆಯಿಂದ ರೈತರು ಕರೆ ಮಾಡ್ತಾ ಇದ್ರು. ಎಷ್ಟೋ ಜನರಿಗೆ ಕರೆ ಕೂಡ ಸಿಗ್ತಾ ಇರ್ಲಿಲ್ಲ.
ಓಕೆ, ತೆಗಿಸ್ತೇನೆ ಕೊಡಿ.
ಆದ್ರೆ ಬಹಳಷ್ಟು ಭಾಗದಿಂದ ರೈತರು ಕರೆ ಮಾಡಿದಂತವ್ರು ನಮಗೆ ಎಷ್ಟೇ ಟ್ರೈ ಮಾಡಿದ್ರು ಕಾಲ್ ಸಿಕ್ಕಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಡಾಕ್ಯುಮೆಂಟ್ಸ್ ಏನೇನು ನೋಡ್ತಾ ಇದ್ದೀರಾ ಮೇಡಮ್?
ಹಾಗಾಗಿ Samaya News ಇಂಥದ್ದೊಂದು ಹೆಜ್ಜೆಯನ್ನ ಈಗ ಇಟ್ಟಿದೆ. ನಿನ್ನೆ ರಾಮನಗರ, ಇವತ್ತು ಹಾಸನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಒಂದು ವಿಶೇಷತೆ ಅಂತ ಅಂದ್ರೆ ಇವತ್ತು ನಾವು ಕನೆಕ್ಟ್ ಮಾಡುವಂತಹ ಕರೆಗಳು ಕೇವಲ ಹಾಸನದಿಂದ ಬರುವಂತಹ ಕರೆಗಳನ್ನ ಮಾತ್ರ ನಾವು ಕನೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಜನ ಅಲ್ಲಿ ಚೆಕ್ ಅನ್ನ ಪಡಿತಾ ಇದ್ದಾರೆ. ಅದರ ನೇರ ಪ್ರಸಾರ ನೀವು ನೋಡ್ತಾ ಇದ್ದೀರಿ.
ಗಾಯತ್ರಿ ಬಾಯಿ, ಗಾಯತ್ರಿ ಬಾಯಿ, ಬನ್ನಿ ಬನ್ನಿ ಬನ್ನಿ. ಹತ್ತು ಸಾವಿರ ಬಂತಾ?
ನಮಸ್ತೆ ಸರ್.
ಹಾ, ನಮಸ್ತೆ, ಖುಷಿ ಆಯ್ತಾ?
ನಮಸ್ತೆ. ತುಂಬ ತುಂಬ ಖುಷಿ ಐತೆ ಸರ್. ನಮ್ಮದು ಇಪ್ಪತ್ತೈದು ಸಾವಿರ ಲೋನ್ ಇದೆ ಸರ್.
ಹಾ,
ಅದರಲ್ಲಿ ಒಂದು ಹತ್ತು ಸಾವಿರ ನಮಗೆ ನಿಮ್ಮ ನಮಗೆ ಉಪಕಾರ ಆಗುತ್ತೆ ಸರ್ ನಿಮ್ಮಿಂದ ಸರ್.
ಓಕೆ, ಇಪ್ಪತ್ತೈದು ಸಾವಿರ ಲೋನ್ ಇದೆ.
ಹೌದು ಸರ್.
ಓಕೆ, ತೊಂದರೆ ಇಲ್ಲ ತೊಂದರೆ ಇಲ್ಲ ತೊಂದರೆ ತೊಂದರೆ ಇಲ್ಲ.
ಸರ್, ಪ್ರೋಗ್ರಾಮ್ ನೋಡ್ತಾ ಇರ್ತೀವಿ ನಾವು ನಿಮ್ಮದು.
ಹಾ ಹಾ, ಹೌದಾ?
ಒಳ್ಳೇದೈತೆ ಸರ್ ನಿಮ್ಮಿಂದ. ನಮಸ್ತೆ
ಬನ್ನಿ, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ. ನಿಮ್ಮ ಹತ್ತು ಸಾವಿರ ರೂಪಾಯಿ ಆ, ಇಲ್ಲಿ ಸಾಲ ಮನ್ನಾ ಆಗತ್ತೆ ಅಂತ ನಿಮ್ಗೆ ಗೊತ್ತಿತ್ತಾ? ಯಾರು ಹೇಳಿದ್ದು?
ಸರ್. ನಾವು ನೋಡ್ತಾ ಇರ್ತೀವಿ ನಿಮ್ಮ ಪ್ರೋಗ್ರಾಮ್.
ಹಾ,
ಹೌದು ಸರ್, ಟಿ ವಿ ನೋಡ್ತಾ ಇರ್ತೀವಿ ಸರ್.
ಹ್ಮ್.
ಒಂದು ಹತ್ತು ಸಾವಿರ ನಮ್ಮದು ಇದಾದರೆ ನಮಗೆ ಒಂದು ಸ್ವಲ್ಪ ಉಪಕಾರ ಆದ ಸರ್ ಅಂತ ನಾವು ನೋಡಿ.
ಶಿವರುದ್ರಪ್ಪ ಸನ್ ಆಫ್ ರಂಗೇಗೌಡ, ನಲೇನಹಳ್ಳಿ, ಚನ್ನರಾಯಪಟ್ಟಣ, ನುಗ್ಗೇಹಳ್ಳಿ ಹೋಬಳಿ, ಹಾಸನ ಜಿಲ್ಲೆ. ಶಿವರುದ್ರಪ್ಪ ರಂಗೇಗೌಡರ ಮಗ ಶಿವರುದ್ರಪ್ಪ ಸನ್ ಆಫ್ ರಂಗೇಗೌಡ. ನನಗೊಂದು ಬಹಳ ಖುಷಿ ಅಂತಂದ್ರೆ, ಪಾಪ ಒಳ ಹೊರಗಡೆ ಲೈನ್ ಇದ್ದವ್ರಿಗೂ ಕೂಡ ಈ ಈ ಒಂದು ಇದು ಮಾಡಿರೋ ಕಾರಣಕ್ಕಾಗಿ ನಮ್ಮ ರಾಮ ರಾಮನಗರದಲ್ಲಿ ಏನಾಯ್ತು ಅಂದ್ರೆ ಸ್ವಲ್ಪ ಗಜಿಬಿಜಿ ಆಯ್ತು. ಆದ್ರೆ ಫಸ್ಟ್ ಆಫ್ ಆಲ್ ಈ ಇವತ್ತು ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಕಾಂಟ್ಯಾಕ್ಟ್, ಮತ್ತೊಂದು ಇದು, ಸೊ ಒಂದು ಅವಕಾಶ ಸಿಗತ್ತೆ ಅಂತ ಅಂದ್ಬಿಟ್ಟು. ಯಾರಿದ್ದಾರೆ ಶಿವರುದ್ರಪ್ಪರ? ಬರ್ತಿದ್ದಾರಾ? ಸರಿ, ಹಾಗಿದ್ರೆ ಇನ್ನೊಂದು ತೆಗಿತೀನಿ ನಾನು. ಇದಿಟ್ಕೊಳ್ಳಿ ಸರ್, ನೀವು ನೀವು ಬನ್ನಿ ಸರ್. ಅಗಿಲೆ ಯೋಗೀಶ್ ಅವರು, ನೋಡೋಣ. ನಿಮ್ಮ ನಿಮ್ಮ ನಿಮ್ಮೂರು ಯಾವ್ದು ಸರ್?
ಅಗಿಲೆ,
ಆ, ಅಂದ್ರೆ ಓಕೆ, ಹ್ಮ್ ಹ್ಮ್ ಅದು ನೀವು ಯಾವ ಜಿಲ್ಲೆ ಯಾವ ತಾಲೂಕು ಅವ್ರಿಗೆ ತೆಗಿತೀರಿ ನಾನು ನೋಡೇ ಬಿಡ್ತೀನಿ.
ಹಾಸನ ತಾಲೂಕು, ಇಲ್ಲಿಂದ ಏಳು ಕಿಲೋಮೀಟರ್ ಆಗುತ್ತೆ ಅಗಿಲೆ ಗ್ರಾಮ. ಹರೀಶ ಸನ್ ಆಫ್ ಲಕ್ಕೇಗೌಡ, ಗೋಣಿಮಾರೂರು ಶಾಖೆ, ಅರ್ಕಲ್ಗೋಡ್ ತಾಲೂಕು, ಕೆ ಅಬ್ಬೂರ್ ಗ್ರಾಮ,
ಯಾರು? ಹರೀಶ ಸನ್ ಆಫ್ ಲಕ್ಕೇಗೌಡ. ಯಾರು? ಬರೀ ಲಕ್ಕೇಗೌಡರಿಗೆ ಲಕ್ಕಿ ಹೊಡೆದಿದೆ.
ನಮ್ಮ ಜಿಲ್ಲೆ ಹಾಸನ ಜಿಲ್ಲೆ.
ಹಾ, ಅಂತೂ ಯೋಗೀಶ್ ಅವರ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಸಾಲಮನ್ನಾ ಆನ್ the spot ಅಭಿಯಾನ ಇವತ್ತು ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇದೆ. ಹಾಸನದ ಅಂಬೇಡ್ಕರ್ ಭವನದಲ್ಲಿ ಯಾವ ರೀತಿ ರೈತರು ಅಲ್ಲಿ ಬಂದು ಸೇರಿದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಇದು ಅಂಬೇಡ್ಕರ್ ಭವನದ ಒಳಗಿನ ದೃಶ್ಯ. ಅದೇ ರೀತಿ ಅಂಬೇಡ್ಕರ್ ಭವನದ ಹೊರಗಡೆ ಕೂಡ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಅಲ್ಲಿ ಸೇರಿದ್ದಾರೆ. ಬಟ್ ಅವರಿಗೂ ಕೂಡ ಅನುಕೂಲ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಲಕ್ಕಿ ಡಿಪ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಚೀಟಿಯಲ್ಲಿ ಹೊರಗಡೆ ನಿಂತಹ ರೈತರು ಕೂಡ ತಮ್ಮ ಹೆಸರು ಮತ್ತು ಡೀಟೇಲ್ಸ್ ಅನ್ನ ಬರೆದು ಕೊಟ್ಟಿದ್ದಾರೆ. ಆ ಚೀಟಿಗಳೆಲ್ಲವೂ ಕೂಡ ಒಂದು ಬಾಕ್ಸ್ ನಲ್ಲಿದೆ. ಆ ಆ ಬಾಕ್ಸ್ ನಲ್ಲಿ ಚೀಟಿಯನ್ನ ಎತ್ತೋದ್ರ ಮೂಲಕ ಹೊರಗಡೆ ನಿಂತಹ ರೈತರಿಗೂ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಿಧಾನವನ್ನ ಅಲ್ಲಿ ಬಳಸಲಾಗ್ತಾ ಇದೆ. ಮತ್ತೆ ಬಹಳಷ್ಟು ಜನ ರೈತರು ಇನ್ನೂ ಕೂಡ ಕರೆ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಚೆಕ್ ಅನ್ನ ಪಡೆದಿದ್ದಾರೆ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಇದ್ದಾರೆ, ನಿರಂತರವಾಗಿ ಕರೆ ಮಾಡ್ತಾ ಇದ್ದಾರೆ. ಇನ್ನು ಕರೆ ಸಿಕ್ಕಂತವರಿಗೆ ಸ್ಟೇಜ್ ಅಲ್ಲಿ ಚೆಕ್ ಅನ್ನ ವಿತರಣೆ ಮಾಡಲಾಗ್ತದೆ.